ಅಯೋಧ್ಯೆಯ ರಾಮ ಮಂದಿರ ಇಂದು ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಮಂದಿರ ನಿರ್ಮಾಣ ಪೂರ್ಣಗೊಂಡಿರುವ ಸಂಕೇತವಾಗಿ ಪ್ರಧಾನಿ ಮೋದಿಯವರು ದೇವಸ್ಥಾನದ ಗೋಪುರದ ಮೇಲೆ ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡಿದ್ದಾರೆ. ಮೋದಿಯವರು ಅಯೋಧ್ಯೆಯ ಐತಿಹಾಸಿಕ ರಾಮ ಮಂದಿರದಲ್ಲಿ ಧ್ವಜ ಆರೋಹಣ ಎಂಬ ಪವಿತ್ರ ಧಾರ್ಮಿಕ ಕರ್ತವ್ಯವನ್ನ ನೆರವೇರಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣ ಪೂರ್ಣಗೊಂಡಿರುವ ಸಂಕೇತವಾಗಿ ಮಂದಿರದ ಮೇಲೆ ಧರ್ಮಧ್ವಜ ರಾರಾಜಿಸಿದ್ದು, ಈ ಐತಿಹಾಸಿಕ ಧಾರ್ಮಿಕ ಸಮಾರಂಭವು ದೇಶದ ಆಧ್ಯಾತ್ಮಿಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದೆ.
ಎಸ್, ಸುಮಾರು ಇಪ್ಪತ್ತೆರಡು ಅಡಿ ಹನ್ನೊಂದು ಅಡಿ ಅಂದರೆ ಇಪ್ಪತ್ತೆರಡು ಇಂಟು ಹನ್ನೊಂದು ಅಡಿ ಅಳತೆಯ ಕೇಸರಿ ಧ್ವಜ, ಚಿನ್ನದ ದಾರದಲ್ಲಿ ಕೈಯಿಂದ ಕಸೂತಿ ಮಾಡಲಾದಂತಹ ಮೂರು ಪವಿತ್ರ ಚಿಹ್ನೆಗಳನ್ನ ಈ ಒಂದು ಧ್ವಜ ಒಳಗೊಂಡಿದೆ. ಭಗವಾನ್ ರಾಮನ ಸೂರ್ಯವಂಶ ಮತ್ತು ಶಾಶ್ವತ ಶಕ್ತಿಯನ್ನ ಪ್ರತಿನಿಧಿಸುವ ಸೂರ್ಯ, ಆಧ್ಯಾತ್ಮಿಕ ಕಂಪನವನ್ನ ಸಂಕೇತಿಸುವ ಪವಿತ್ರ ಓಂ ಮತ್ತು ಶುದ್ಧತೆ, ಸಮೃದ್ಧಿ ಮತ್ತು ರಾಮ ರಾಜ್ಯವನ್ನು ಸೂಚಿಸುವ ಕೋವಿದರ್ ಮರದ ಲಕ್ಷಣಗಳು ಈ ಒಂದು ಧ್ವಜದಲ್ಲಿ ಇವೆ. ಮತ್ತು ಧ್ವಜಾರೋಹಣ ಮಾಡಿದಂತಹ ದಿನಾಂಕದ ಮಹತ್ವ ಏನು ಅಂದ್ರೆ, ಇದು ಪಂಚಮಿಯಂದು ಬರುತ್ತೆ. ಭಗವಾನ್ ರಾಮ ಮತ್ತು ಸೀತೆಯ ವಿವಾಹವನ್ನು ಸೂಚಿಸುತ್ತೆ. ಅಭಿಜಿತ್ ಮುಹೂರ್ತಕ್ಕೆ ಹೊಂದಿಕೆ ಆಗುತ್ತೆ. ಹೀಗಾಗಿ ಈ ದಿನಾಂಕವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಚಕ್ಷೋಃ ಸೂರ್ಯೋ ಅಜಾಯತ ಶ್ರೋತ್ರಾದ್ವಾಯುಶ್ಚ ಪ್ರಾಣಶ್ಚ ಮುಖಾದಗ್ನಿರಜಾಯತ.
ಓಂ ಅಗ್ನಿ
ಜ್ಯೋತಿರ್ಜ್ಯೋ.
हर राम भक्त के हृदय में अद्वितीय संतोष है, असीम कृतज्ञता है, अपार अलौकिक आनंद है। सदियों के घाव भर रहे हैं, सदियों की वेदना आज विराम पा रही है। सदियों का संकल्प आज सिद्धि को प्राप्त हो रहा है। आज उस यज्ञ की पूर्णाहुति है जिसकी अग्नि।